ಕಾಣಿಸ್ತದ?
ಹಾಂ,
ಆ ಕೊಮ್ಮನಾನೆ.
ಒಂದೇ ಇರೋದಾ?
ಹಾಂ, ಆ ಕಡೆ ಅಲ್ಲೋಗಿ ತೆಗೀರಿ ಅಣ್ಣ, ಚೆನ್ನಾಗಿರ್ತದೆ. ಅಲ್ಲಿ ಮರ ಮರ ಈ ಕಡೆ ಬಂದ್ಬಿಡಿ.
ಹಾಂ, ಬಂದೆ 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 ಬಂದೆ.
ಇಲ್ಲಿ ಇಲ್ಲಿ ಬನ್ನಿ. ಎರ್ತಿಗಿರ್ತಿದೀಯಾ?
ಹ್ಞೂ,
ಎರ್ತು ಬಿಟ್ಟಿದಾರೆ.
ಎರ್ತಿದೆ ಎರ್ತಿದೆ.
ಆಫ್ ಮಾಡ್ಬಿಡಿ.
ಇರಲಿ ಇರಲಿ ಇರಲಿ, ಪರವಾಗಿಲ್ಲ. ನೋಡಿ, ಅದೇ ಅದೇ ಒಂದು ನಿಮಿಷ.
ನೋಡಿ ಸರ್, LC ಪಳ್ಳಿ ಅಂತ ಹಾಕೊಳ್ಳಿ.
LC Palya
ದೇವ್ರ ಮಲೆ LC ಪಳ್ಳಿ.
ನೋಡಿ ಆನೆ. ಹಾಂ, ಯಾವ ರೀತಿ ಏನೋ ಈ ಒಂದು ಜಮೀನಿಗೆ ನುಗ್ಗಿ ಅಚ್ಚುಕಟ್ಟಾಗಿ ಚೆನ್ನಾಗಿ ಮೇವು ತಿಂತಾ ಇದೆ.
ನೋಡಿದ್ಯಾ?
ಏನು ಸೈಜ್ ಇದೆ ನೋಡ್ರಿ ಆನೆ. ಹಾಂ, ಸೊ ಇಲ್ಲಿ ಜನ ಹೆಂಗೆ ಅಂದರೆ ಆನೆ ತಿಂದರು ತಿಂದ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಡ್ತಾರೆ. ಪಾಪ ಅವಕ್ಕೆ ಏನು ಈ ಬೇಸಿಗೆ ಸಂದರ್ಭದಲ್ಲಿ ಕಾಡುಗಳಲ್ಲಿ ಆಹಾರ ಸಿಗಲ್ಲ. ಇಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ನೋಡಿ, ಬೆಳಗ್ಗೆ ಸರಿಸುಮಾರು ಈಗ ಟೈಮು
ಇದು ಇದು ಯಾವ ಕಡೆ ಇದು ಫಾರೆಸ್ಟ್? ಈ ಕಡೆ ಹೋಗ್ಬೋದು.
6:30 ಆಗದಲ್ವಾ?
ಹಾಂ,
6:30 ನೋಡಿ, ಬೆಳಗ್ಗೆ ಈ ರೀತಿ ಬಂದಿದೆ ನೋಡಿ. ಜನ ಎಲ್ಲ ಕೂಗ್ಕೊತಾ ಇದ್ದಾರೆ, ಆದ್ರೂ ಆರಾಮಾಗಿ ತಿಂತಾ ನಿಂತೈತೆ. ಹಾಂ,
ರಾಗಿ ಎಲ್ಲ ಗೋರಿ ಗೋರಿ ತಿಂತದ ಇನ್ನೇನ.
ಬಹುಶಃ ಹೋಗ್ಬೋದು.
ಈ ಬೆಟ್ಟ
ಓ ಏ ಬಾರ ಮರ ಬಂದ್ಗಿನ್ಬಿಟ್ಟದು.
ಬೆಟ್ಟ ಬೆಟ್ಟ ತೆಗೀರಿ.
ಹಾಂ ಹಾಂ ಹಾಂ. ಇಲ್ಲಿ ಏನಪ್ಪ ಅಂದರೆ ನೋಡಿ, ಸುತ್ತಮುತ್ತ ನೋಡಿ ಕಾಡು ಪ್ರದೇಶ. ಸೊ ಇನ್ನೂ ಸೂರ್ಯ ಸಹ ಬಂದಿಲ್ಲ. ಅಚ್ಚುಕಟ್ಟಾಗಿ ಬಂದು ಆರಾಮಾಗಿ ಆನೆ ಈ ರೀತಿ ಮೇವನ್ನು ಹರ್ತಿದೆ ಅಲ್ವಾ ಬ್ರದರಲ್ಲಿ? ನೋಡಿ ಹರ್ತಿದೆ.
ಎರ್ತಿದೆ ಎರ್ತಿದೆ ಎರ್ತಿದೆ.
ಹರ್ತಿದ್ರು ಸಹ
ಯಾವ್ದು ದಾಟಿದೆ ನೋಡಿ.
ನೋಡಿ, ಆದರೂ ಆನೆ ಯಾವ ರೀತಿ ನುಗ್ಗಿದೆ ನೋಡಿ. ಹಾಂ, ಜನ ಎಷ್ಟೇ ಕೂಗ್ಕೊಂಡ್ರು don't care, ತಲೆನೇ ಕೆಡಿಸ್ಕೊಳ್ತಿಲ್ಲ. ಬೆಳಗ್ಗೆ 6:30 ಸಮಯಕ್ಕೆ. ಹಾಂ, ಅಬ್ಬಾ, ಸೂರ್ಯ ಸಹ ಬಂದಿಲ್ಲ. ರಾತ್ರಿ ಮಳೆ ಬೀಳ್ತು. ಒಂದು ಆನೆಯ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ. ಆರಾಮಾಗಿ ಬೆಳಗಾನ ಮೇಯ್ಕೊಂಡು ನಿಂತಿದೆ. ಸೊ ನಾವು ಹೀಗೆ ಏನೋ ದೇವರ ಮಲೆ, ಬೆಳ್ಳುಮಲೆ, ಮಹದೇಶ್ವರನ ಈ ಒಂದು ಮಲೆಗಳಿಗೆ ಆಗಮಿಸಿ, ಪಡಗಲ್ ಮಹದೇಶ್ವರ ಮಲೆ ಈ ಭಾಗವೆಲ್ಲ ಆಗಮಿಸಿರ್ತೀವಿ. ಸೊ ಈ ಸಂದರ್ಭದಲ್ಲಿ ಆನೆಯ ಒಂದು ದರ್ಶನ ಈ ರೀತಿ ಕಾಡಾನೆ ಅಬ್ಬಾ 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 ಅಬ್ಬಾ, ಸೂಪರ್ ಸೂಪರ್ ಸೂಪರ್.
ಮನುಷ್ಯ ಕೇರ್ಕೊಂಡ್ ತಿನ್ನು.
ನೋಡಿ,
ಸಣ್ಣ ಕಟ್ಕೊಂಡು ಜೋರು.
ಚೆನ್ನಾಗಿ ತಿನ್ಕಂತು ಆರಾಮಾಗಿ ಹೋಗ್ತಾ ಇದೆ. ಈಗ ಕಾಡ್ಕೊಂಡೋಯ್ತಲ್ಲ ಈಗ.
ಯಾವ ಕಡೆ ದಾಟ್ತದ ಅದು? ಯಾವ ಕಡೆ
ಯಾಕೆ ಹೋಯ್ತದೇನು?
ನೋಡಿ, ಈಗ ಚೆನ್ನಾಗ್ ಬರ್ತದೆ.
ಹೌದು, ಹೆಂಗೋಯ್ತದ ನೋಡಿ ಸಲೀಸಾಗೆ. ಅತ್ತಾಗೆಲ್ಲ ಮನೆಗಳವೆ ಆ ಕಡೆನೂ.
ಆ ಕಡೆ ಮನೆ ಇದೆ ಅಣ್ಣ.
ಓ, ಒಳಗಡೆನೆ ಬಂದ್ಬಿಟ್ಟದ ಹಾಗಾದ್ರೆ.
ಒಳಗಡೆ ಬಂದ್ಬಿಟ್ಟದೆ, ಸೆಂಟ್ರಿಗೆ ಬರ್ತದೆ ನೋಡಿ.
ವಾ, ಜನಕ್ಕೇನು ಮಾಡಿಲ್ಲ.
ಜನಕ ಹೋಗಿ ಮುಂದ್ರ ಮುಡ್ತದೆ ಅಂದ್ರೆ ಈಗ ನೋಡಿ 6 ಗಂಟೆ ಆಗೋಯ್ತು ಅಲ್ಬಿಡದೆ.
ಹಾಂ ಹಾಂ ಹಾಂ, ಕೇರೇ ಮಾಡಲ್ಲ ಕಣ್ರಿ. ಹಾಂ, ನೋಡ್ರಿ ಆನೆ ಹೋಗ್ತಾ ಐತೆ. ಹಾಂ, ಕಾಡಾನೆ. ಹಾಂ, ಇಲ್ಲಿ ನಮ್ಮ ಬೇಡಗಂಪಣ ಜನಾಂಗದವರು ಈ ತಮಿಳ್ನಾಡು ಪ್ರದೇಶದಲ್ಲಿ ವಾಸವಾಗಿರ್ತಾರೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಆನೆ ಸರ್ ನಾವು ಈಗ ರಾತ್ರಿ ಎಲ್ಲ ಇದ್ವಿ, ಆನೆ ಬರ್ತದೆ ಸರ್ ಅಂತ ಹೇಳಿದರು. ಬಟ್ ನೋಡಿ ಅರ್ತಿ ಹೆಂಗೆ ಕಿತ್ತಾಕ್ತಾ
ಅಣ್ಣ, ಯಾವ ರೀತಿ ಮುರಿತದ ನೋಡಿ ಅರ್ಥನ.
ನೋಡಿ, ಅರ್ತು ಮುರಿದು ಬಿಸಾಕ್ತಾ ಇದೆ ನೋಡಿ ಇಲ್ಲಿ. ಹಾಂ, ಓ ಕರೆಂಟ್ ಹೊಡಿತೈತೆ.
ನಾಯಿ ನಾಯಿ
ಅಯ್ಯಯ್ಯೋ, ಈ ನಾಯಿಗಳ್ಯಾಕಪ್ಪ.
ನೋಡ ನೋಡಿ ಯಾವ
ಓ
ನೋಡ ಮಣ್ಣ
ಓ ಮಣ್ಣೆ ತೀರ್ಸ್ತಾ. ಅಬ್ಬ ಅಬ್ಬ ಅಬ್ಬ, ಇದು ಘಾಸಿ ಆಗ್ಬಿಡ್ತದಲ್ಲಪ್ಪ, ಬಿಟ್ಬಿಡ್ಬೇಕು ಹೊಂಟೋಲಿ ಅತ್ತಾಗೆ.
ಹೋಗ್ಬಿಟ್ಟು ಹೋಗ್ತದೆ.
ಓ ನೋಡಿ ಅರ್ಥ ಮುರಿದಾಗ್ತೈತೆ ನೋಡಿ. ಓ ಅರ್ಥ ನೋಡಿ ದಟ್ತು ದಾಟ್ಕತ್ತಲ್ವಾ, ಈ ಕಡೆ ಬರಂಗದ
ಜನ ಮೇಲೆ ಹೋಗುತ್ತೆ ಫಾರೆಸ್ಟ್.
ಮೇಕತ್ ಬಿಡ್ತ. ಓ ಅಳಸ್ತಾಣ ಅಳಸ್ತಾಣ್ಗೆ. ವಾವ್ ಸೂಪರ್. ಇರೋ ಒಂದ್ ಕಿತ್ಕ ತಿನ್ಕೋವಲಿ.
ಇಲ್ಲ, ಅಲ್ಲೇ ಖಾಲಿ.
ಓ ಇಲ್ವಾ?
ಇಲ್ಲ.
ಒಟ್ಟು ಇದು ಜನಗಳಿಗೆ ಎದ್ರಲ್ಲ ಗುರು, ಜನಕ್ಕೆ ಎದ್ರಲ್ಲ.